ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅವರ ಹುಟ್ಟುಹಬ್ಬದ ಅಂಗವಾಗಿ ಚಿಂತಾಮಣಿ ನಗರದ ಬಾಗೇಪಲ್ಲಿ ವೃತ್ತದಲ್ಲಿ ಚಿಂತಾಮಣಿ ತಾಲೂಕು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಸಾಯಿನಾಥ್ ರವರ ನೇತೃತ್ವದಲ್ಲಿ ಸಾರ್ವಜನಿಕರಿಗೆ ಪಾನಕ, ಹೆಸರುಬೇಳೆ, ಮಜ್ಜಿಗೆ ವಿತರಣೆ ಮಾಡುವುದರ ಮೂಲಕ ಸಚಿವ ಡಾಕ್ಟರ್ MC Sudhakar ರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಸಾಯಿನಾಥ್ ರವರು ಸಚಿವ ಡಾಕ್ಟರ್ MC Sudhakar ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ನಾಗರೆಡ್ಡಿ, ಚಿಂತಾಮಣಿ ಗ್ರಾಮಾಂತರ ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಭರತ್ ಕುಮಾರ್, ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಸಿಐ ಶಿವರಾಜ್, ರಾಜೇಶ್, ಅಜಯ್, ತುಳಸಿ, ಸುನೀಲ್, ಆನಂದ, ಹೇಮಂತ್, ಅಪ್ಪಯ್ಯ, ಸಾದಿಕ್, ನವಾಜ್, ನವನೀತ್, ಗುಂಡು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಂದು ನಮ್ಮ ನೆಚ್ಚಿನ ನಾಯಕರಾದಂಥ MC Sudhakar ಅಣ್ಣ ಅವರ ಹುಟ್ಟುಹಬ್ಬಕ್ಕೆ ನಮ್ಮ ಸ್ನೇಹಿತರು ಯೂತ್ ಕಾಂಗ್ರೆಸ್ ಕಡೆಯಿಂದ ಎಲ್ಲರೂ ಸೇರಿ ಪಾನಕ, ಮಜ್ಜಿಗೆ ಮತ್ತು ಹೆಸರುಬೇಳೆಯನ್ನು ನೂರಾರು ಜನಕ್ಕೆ ನಾವು ಇವತ್ತು ಹಂಚಿ, ನಮ್ಮ ನಾಯಕರು 100 ವರ್ಷ ಚೆನ್ನಾಗಿರಲಿ ಅನ್ನೋ ಒಂದು ಆಸೆ ಇಟ್ಕೊಂಡು ನಾವೆಲ್ಲ ಈ ಕಾರ್ಯಕ್ರಮವನ್ನು ಹಂಚಿಕೊಂಡಿದ್ದೀವಿ. ಆದರೆ ನಮ್ಮ ನಾಯಕರ ಮೇಲೆ
ನಮಸ್ಕಾರ. ಇವತ್ತು ನಮ್ಮ ಸನ್ಮಾನ್ಯ ಸುಧಾಕರ್ ಸಾಹೇಬರ ಹುಟ್ಟುಹಬ್ಬದ ಪ್ರಯುಕ್ತ ಯೂತ್ ಕಾಂಗ್ರೆಸ್ ತಾಲೂಕು ಘಟಕದ ಅಧ್ಯಕ್ಷರಾದ ಸಾಯಿ ಅವರ ಸ್ನೇಹಿತರ ಬಳಗದಿಂದ ಪಾನಕ ಹಂಚೋದ್ರ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಇವತ್ತು ಬಾಗೇಪಲ್ಲಿ ಸರ್ಕಲ್ ಅಲ್ಲಿ ಅದ್ದೂರಿಯಾಗಿ ಬೆಳಗ್ಗೆಯಿಂದ ಇವತ್ತು ಸಂಜೆವರೆಗೂ ಇವತ್ತು ಕಾರ್ಯಕ್ರಮ ನಡೀತದೆ. ನಾವು ಹೇಳೋದಿಷ್ಟೇ, ಸುಧಾಕರ್ ಸಾಹೇಬ್ರಿಗೆ ಎಲ್ಲ ಯುವ ಮುಖಂಡರು ಕೋರ್ಕೊಳ್ಳೋದಿಷ್ಟೇ, ಇನ್ನೂ ಹತ್ತು ಉನ್ನತ ಹುದ್ದೆಗೆ ಹೋಗಲಿ ಅಂತ ಹೇಳಿ ನಾವು ಕಾಂಗ್ರೆಸ್ ಕಡೆಯಿಂದ DK ಶಿವಕುಮಾರ್ನ ಒತ್ತಾಯ ಮಾಡ್ತೀವಿ. ಅದೇ ಸಂದರ್ಭದಲ್ಲಿ ಇವತ್ತು ಯುವ ಮುಖಂಡರೆಲ್ಲ ಸೇರಿ ನಮ್ಮ ತಾಯಿ ಅವ್ರಿಗೆ ಸಾಥ್ ಕೊಟ್ಟು ಬೆಳಗ್ಗೆಯಿಂದ ಇಟ್ಕೊಂಡಿರ್ತಾರೆ. ಅವರು ಕೂಡ ಈ ಸಮಾರಂಭವನ್ನು ಏರ್ಪಡಿಸಿದ ಅವರು ಕೂಡ ಸ್ನೇಹಿತರನ್ನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಪ್ರಜಾಪ್ರಭುತ್ವದ ಸಾಕಾರ, ಯುವನೇತಾರ ಸುಧಾಕರ. ಈ ಕ್ಷೇತ್ರದ ಜನತೆಯ ಮಮಕಾರ, ಶಾಸನ ಸಭೆಗೆ ಶೃಂಗಾರ. ಈ ಕ್ಷೇತ್ರದ ಜನತೆಯ ಮಮಕಾರ, ಶಾಸನ ಸಭೆಗೆ ಶೃಂಗಾರ.
ಈ ಕ್ಷೇತ್ರದ ಜನತೆಯ ಮಮಕಾರ, ಶಾಸನ ಸಭೆಗೆ ಶೃಂಗಾರ. ಜಯವಾಗಲಿ ಜನಗಳ ಕನಸಿಗೆ, ಜಯವಾಗಲಿ ಜನಗಳ ಕನಸಿಗೆ, ಉದಯಿಸುತ್ತಿರುವ ಚಂದ್ರನ ಬೆಳಕಿಗೆ. ಪ್ರಜಾಪ್ರಭುತ್ವದ ಸಾಕಾರ, ಯುವನೇತಾರ ಸುಧಾಕರ. ಪ್ರಜಾಪ್ರಭುತ್ವದ ಸಾಕಾರ, ಯುವನೇತಾರ ಸುಧಾಕರ.
ಪ್ರಜಾಪ್ರಭುತ್ವದ ಘನತೆಯನ್ನ ಕಾಪಾಡಿದ ಜನತೆಗೆ ನಮಸ್ಕಾರ, ನಮಸ್ಕಾರ. ನಿಗಿ ನಿಗಿ ನಿಜಗಳ ಜತೆ ನಡೆದಾಡಿದ ಜನತೆಗೆ ಸಂದ ಪುರಸ್ಕಾರ, ಪುರಸ್ಕಾರ. ಜಯ ಹೋ ಪ್ರಜಾಪ್ರಿಯಕರ, ನೀತಿ ನ್ಯಾಯಗಳ ಗಿರಿಶಿಖರ, ನೀತಿ ನ್ಯಾಯಗಳ ಗಿರಿಶಿಖರ. ಜಯ ಹೋ, ಜಯ ಹೋ, ಜಯ ಹೋ ಸುಧಾಕರ. ನೀತಿ ನ್ಯಾಯಗಳ ಗಿರಿಶಿಖರ, ನೀತಿ ನ್ಯಾಯಗಳ ಗಿರಿಶಿಖರ. ಜಯ ಹೋ, ಜಯ ಹೋ, ಜಯ ಹೋ ಸುಧಾಕರ.